ಬಿ ಜೆ ಪಿ ಮುಖಂಡರಾದ ಚಿಕ್ಕನಾಗಮಂಗಲ ಗುರೂರವರ ನೇತೃತ್ವದಲ್ಲಿ ರಸ್ತೆಗಾಗಿ ಬೃಹತ್ ಪ್ರತಿಭಟನೆ ಆನೇಕಲ್ ವಿಧಾನಸಭಾ ಕ್ಷೇತ್ರದ ರಾಯಸಂದ್ರ ಗ್ರಾಮದ ರಸ್ತೆಯನ್ನು ಸರಿಪಡಿಸುವಂತೆ ರಾಯಸಂದ್ರ ಗಟ್ಟಳ್ಳಿ ರಸ್ತೆ ನಿವಾಸಿಗಳ ಒಕ್ಕೂಟ ಸರ್ಕಾರಕ್ಕೆ ಆಗ್ರಹ ಆನೆಕಲ್ ತಾಲೂಕಿನ ಶಾಂತಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಟ್ಟಳ್ಳಿ ಗ್ರಾಮದಿಂದ ರಾಯಸಂದ್ರ ಗ್ರಾಮಕ್ಕೆ ಹೋಗುವ ರಸ್ತೆಯನ್ನು ಸರಿಪಡಿಸುವಂತೆ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿ ರಾಯಸಂದ್ರ ಗಟ್ಟಳ್ಳಿ ರಸ್ತೆ ನಿವಾಸಿಗಳ ಒಕ್ಕೂಟ ಪದಾಧಿಕಾರಿಗಳು ಮತ್ತು ಬಡಾವಣೆಗಳ ನಿವಾಸಿಗಳು ಬೃಹತ್ ಪ್ರತಿಭಟನೆ ನಡೆಸಿದರು ಇನ್ನು ಇದೇ ಸಂದರ್ಭದಲ್ಲಿ ರಾಯಸಂದ್ರ ಗಟ್ಟಳ್ಳಿ ರಸ್ತೆ ನಿವಾಸಿಗಳ ಒಕ್ಕೂಟ ಪದಾಧಿಕಾರಿಗಳು ಗಟ್ಟಹಳ್ಳಿ ಗ್ರಾಮದಿಂದ ರಾಯಸಂದ್ರದ ಗ್ರಾಮದವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿದರು ಹಾಗೆಯೇ ಬೇಕೇ ಬೇಕೇ ರಸ್ತೆ ಬೇಕು ಎಂದು ಪ್ರತಿಭಟನಾಕಾರರು ಘೋಷಣೆ ಕೂಗಿದ ದೃಶ್ಯ ಕಂಡುಬಂತು ಇನ್ನು ಸ್ಥಳದಲ್ಲಿ ಚಿಕ್ಕನಾಗಮಂಗಲ ವೆಂಕಟೇಶ್ ಲ್ಯಾಸ್ ಗುರು ಸೇರಿದಂತೆ ರಾಯಸಂದ್ರ ಗಟ್ಟಳಿ ರಸ್ತೆ ನಿವಾಸಿಗಳ ಒಕ್ಕೂಟ ಪದಾಧಿಕಾರಿಗಳು ಮತ್ತು ಪರಪ್ಪರ ಅಗ್ರಹಾರ ಪೊಲೀಸ್ ಠಾಣೆಯ ಪೊಲೀಸರು ಹಾಜರಿದ್ದರು ವರದಿ ಗೋಪಿ ಆನೇಕಲ್ 35ಕ್ಕೆ ಅಂತ ಬಂತು ಈ ರೋಡ್ ಸಿಚುಯೇಷನ್ ಅಲ್ಲಿ देयर इज Абсолюಟ್ಲಿ वेरी बैड It's justice! You're in control! You're in control! You're Justice! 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 justice. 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 Vem, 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 YES! yes.

thank <tries> you i ಎಮ್ ಪಿ ಎಲೆಕ್ಷನ್ ಆಯಿತು ಎಲ್ಲರೂ ಬಂದವರೆಲ್ಲ ಓಟ್ ಕೇಳೋಕೆ ಬರ್ತಾರೆ ಹೊರ್ತು ಓಟ್ ಹಾದಿ ಮೇಲೆ ರಾಯಸಂದ್ರ ಎಲ್ಲಿದೆ ಅವ್ರಿಗೆ ಗೊತ್ತಾಗೋಲ್ಲ ಓಟ್ ಕೇಳಿದರೆ ಎಲ್ಲಿ ರಾಯಚಂದ್ರ ಎಲ್ಲಿದೆ ಅಂತ ಕೇಳ್ತಾರೆ ಹೊಸ ರೋಡ್ ಅಂದರೆ ಎಲ್ಲಿ ಹೊಸ ರೋಡ್ ಅಂತ ಕೇಳ್ತಾರೆ ಸೆಂಟ್ರೈಜೇಲ್ ಅಂದರೆ ಅದು ಮಾತ್ರ ಅವ್ರಿಗೆ ಡ್ಯಾಪ್ ಸೆಂಟ್ರಲ್ ಸೆಂಟ್ರೈಜೇಲ್ ದಾಟಿ ರೇಷಂದ್ರ ರೋಡ್ ಹಂಗೆ ಒಳಗಡೆ ಬಂದರೆ ರಾಯಸಂದ್ರ ಕೆರೆ ಬರುತ್ತೆ ಇನ್ನೂ ಮುಂದೆ ಬಂದರೆ ಒಂದು ಹದಿನೈದು ಅಪಾರ್ಟ್ಮೆಂಟ್ಗಳಿದೆ ಆರು ಗಂಟೆ ಆದಮೇಲೆ ಬೀದಿ ಲೈಟ್ ಒಂದೂ ಇಲ್ಲ ಅಲ್ಲಿ ಎಸ್ ಟಿ ಪಿ ನೀರು ಮೋರಿಗಳೇ ಹಂಗೆ ರೋಡ್ಗೆಲ್ಲ ಇರುತ್ತೆ ಅದೇ ಕಾರಣದಿಂದ ನಾವು ಎಷ್ಟೋ ಸಲ ಬಿ ಎಂ ಪನ್ನ ಕರೆಸಿ ನಾವು ಮುಂದೆ ನಿಂತು ನಾವು ಕಳ್ಸು ಕೊಟ್ಟು ಅದನ್ನು ಕ್ಲೀನ್ ಮಾಡಿಸಿದ್ವಿ ಎರಡನೇದು ಸ್ಕೂಲ್ ಮಕ್ಕಳು ವ್ಯಾನ್ಗಳು ಈ ವಾಟರ್ ಟ್ಯಾಂಕ್ಗಳು ಮತ್ತು ಈ ಲಾರಿಗಳು ಕಲ್ಲು ಮಣ್ಣು ಎಲ್ಲ ಎತ್ತಾಕೋ ಲಾರಿಗಳು ಅವ್ರ ಸ್ಪೀಡ್ ನೋಡಿದರೆ ನಮ್ಮ ಇದನ್ನೇ ಡಗ ಡಗ ಅನ್ನುತ್ತೆ ಯಾಕೆಂದರೆ ಅವರಲ್ಲಿ ಬ್ರೇಕ್ ಹಾಕೋ ಇದಿಲ್ಲ ಕೇರ್ ಚೇಂಜ್ ಮಾಡಿ ಕ್ಲಚ್ ಕ್ಲಚ್ಬಿಟ್ಟು ಕ್ಲೇಜ್ ಚೇಂಜ್ ಮಾಡೋ ಅಭ್ಯಾಸ ಇಲ್ಲ ಒಂದು ಸಲ ಸ್ಕೂಲ್ ಬಿಟ್ಟರೆ ಮಕ್ಕಳಿಗೆ ಲಾಸ್ಟ್ ಲಾಸ್ಟ್ವರೆಗೆ ಬಿಟ್ಟು ಅವ್ರ ಮನೆ ಸೇರೋವರೆಗೂ ಬ್ರೇಕ್ ಮೇಲೆ ಖಾಲಿ ಇಡೋಲ್ಲ ಅವರು ಆ್ಯಂಬುಲೆನ್ಸ್ ಏನೇ ಅದಕ್ಕೆ ಬರ್ತದೆ ಒಂದು ವರ್ಷದಿಂದ ನಾನೇ ಇಲ್ಲಿ ಎಕ್ಸಾಂಪಲು ಒಂದು ಆಂಬುಲೆನ್ಸ್ ಮಧ್ಯದಲ್ಲಿ ನಿಂತ್ಬಿಟ್ಟಿತ್ತು ಆ್ಯಸ್ ಎ ಸಿಟಿಝನ್ ನಾನು ಕೇಳ್ದು ಏನಪ್ಪ ಏನಾಗಿದ್ದು ಸೈಡ್ಗೆ ಅಂತ ಹೇಳಿದರೆ ಸರ್ ಯಾರಿಗೆ ಮಗು ಇಲ್ಲೇ ಆಗೋಗಿದೆ ವ್ಯಾನಲ್ಲಿ ಅಂದರು ಇಷ್ಟೊಂದು ತೊಂದರೆ ಇದ್ದರೂ ಕೂಡ ಈ ಗೆದ್ದೋರು ಓಟಿಗೆ ಬರೋವರು ಗೆದ್ದಾದ ಮೇಲೆ ಮನೆಯಲ್ಲಿ ಕುಟ್ಕೊಂಡು ಮಲ್ಕೊಳ್ಳೋರು ಅವರು ಸಂಸಾರದಲ್ಲಿ ಯಾರಾದರೂ ಒಬ್ರು ಇಲ್ಲದೇನಾದರೂ ಆದ್ರೇ ಕಣ್ಣು ಬಿಡುತ್ತಾರೋ ಇಲ್ಲ ನಾಗರಿಕರಿಗೆ ಸಮಸ್ಯೆ ಆಗಬಾರ್ದು ಅಂತ ಮುಂದೆ ಬರ್ತಾರೆ ಒಂದೇ ಪ್ರಶ್ನೆ ಕೇಳೋದು ಕೇಳೋದು ಎಲ್ಲರೂ ಅದೇ ಬೇಕೇ ಬೇಕು ಗುಂಡಿಗಳು ಯಾರು ಮುಚ್ಚೋರಲ್ಲ ನಮ್ಮ ಬೇಡಿಕೆಯನ್ನು ಕೇಳೋರು ಯಾರು ಇಲ್ಲ ಸುಮಾರು ಸಲ ನಾವು ಕಂಪ್ಲೇಂಟ್ ಮಾಡಿದ್ದೀವಿ ಆದ್ರೆ ಯಾರು ಕೇಳೋರು ಇಲ್ಲ ಯಾರು ಬಂದು ಅಟೆಂಡ್ ಮಾಡೋದಿಲ್ಲ ಇಲ್ಲಿ ಎಸ್ ಟಿ ಪಿ ನೀರು ಎಲ್ಲ ಹೊರಗಡೆ ಚಲ್ಲೋಕೆ ವ್ಯವಸ್ಥೆ ಇಲ್ಲ ಗಾರ್ಬೇಜ್ ತಗೊಂಡು ಹೋಗೋರು ಯಾರು ಇಲ್ಲ ನಾವು ದುಡ್ಡು ಕೊಟ್ಟು ಗಾರ್ಬೇಜನ್ನು ಅನ್ನು ಕಲೆಕ್ಟ್ ಮಾಡಿಸ್ತೀವಿ ಅಪಾರ್ಟ್ಮೆಂಟಲ್ಲಿ ಎಸ್ ಟಿ ಪಿ ನೀರೆಲ್ಲ ಹೊರಗಡೆ ಬರುತ್ತೆ ವ್ಯವಸ್ಥೆ ಎಲ್ಲ ವೇಸ್ಟ್ ಮಾಡೋಕ್ಕೆ ಯಾರೂ ಇಲ್ಲ ಕೇಳೋರು ಡ್ರೈನೇಜ್ ವ್ಯವಸ್ಥೆ ಇಲ್ಲ ರಸ್ತೆಗಳು ಇಲ್ಲ ಎಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಹೆಲ್ತ್ ಇಶ್ಯೂಸ್ ತುಂಬ ಇವೆ ಮಕ್ಕಳು ಬಸ್ಸಲ್ಲಿ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಒಂದು ತಾಸು ಆಗುತ್ತೆ ಬರೀ ರಾಯಚಂದ್ರ ಸರ್ಕಲ್ವರೆಗೂ ಹೋಗೋಕ್ಕೆ ಅಷ್ಟೊಂದು ಟ್ರಾಫಿಕ್ ಜಾಮ್ ಆಗಿರುತ್ತೆ ರಸ್ತೆಗಳ ಕಾರಣದಿಂದ ಸೊ ಇಷ್ಟೊಂದು ಟ್ಯಾಕ್ಸ್ ಕಟ್ತೀವಿ ನಾವು ನಮ್ಮ ಬೇಡಿಕೆಯನ್ನು ಸ್ವಲ್ಪ ಗಂಭೀರವಾಗಿ ಕೇಳಿ ಮತ್ತೆ ಇದ್ರ ಮೇಲೆ ಒಂದೇನಾದ್ರೂ ಆಕ್ಷನ್ ತಗೊಳ್ಳಿ ಬೇಡಿಕೆ ಅದೇ ಒಂದು ವೆಲ್ಫೇರ್ ಅಸೋಸಿಯೇಷನ್ ಇಂದ ಇವತ್ತು ಸತತ ಹತ್ತು ವರ್ಷದಿಂದ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಒಂದು ಬೇಸಿಕ್ ರೋಡಿಗೋಸ್ಕರ ಇವತ್ತಿಗೆ ಹತ್ತು ವರ್ಷದಿಂದ ಇಲ್ಲೇನೋ ನಮಗೆ ಡೆವಲಪ್ಮೆಂಟ್ ಅನ್ನೋದು ಎಲ್ಲೂ ಕಂಡು ಬಂದಿಲ್ಲ ಇದು ನಾಲ್ಕನೇ ಸತಿ ನಾವು ಪ್ರೊಟೆಸ್ಟ್ ಅಂತಂದು ಬಂದು ಮಾಡ್ತಾ ಇರೋದು ಅಕ್ಕಪಕ್ಕ ನೀವೇ ನೋಡ್ಬೋದು ಸಾಕಷ್ಟು ಅಂಗಡಿಗಳಿದೆ ಓಕೆ ಉದ್ಯಮಿಗಳಿದ್ದಾರೆ ಇಲ್ಲಿವರೆಗೂ ನಾವು ಇದೊಂದು ರೋಡ್ ಒಂದು ಕುಂಟು ಒಂದು ಕಿಲೋಮೀಟ್ರ್ ರೋಡ್ ನಮಗೆ ಸರಿಪಡಿಸ್ತಾ ಇಲ್ಲ ಅಂತಂದರೆ ಇದು ಗೌರ್ಮೆಂಟ್ ಪ್ರಾಬ್ಲಮ್ಮಾ ಅಥವಾ ನಮ್ಮ ಇಲ್ಲಿರ ಜನದ ಪ್ರಾಬ್ಲಮ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ ಸತತವಾಗಿ ಹತ್ತು ವರ್ಷ ಈ ರೋಡಿನ ಪರಿಸ್ಥಿತಿ ನೋಡಿ ದಿನಕ್ಕೆ ಏನಿಲ್ಲ ಅಂದರೆ ಇನ್ನೂರಿಂದ ಇನ್ನೂರೈವತ್ತು ಸ್ಕೂಲ್ ವಾಹನಗಳು ಓಡಾಡ್ತದೆ ಟ್ಯಾಂಕರ್ ಸಾಕಷ್ಟು ನೂರೈವತ್ತು ಇನ್ನೂರು ಟ್ಯಾಂಕರ್ ಓಡಾಡ್ತದೆ ಇದೊಂದು ಬೇಸಿಕ್ ಕಮ್ಯುನಿಟಿ ಕೇಳ್ತಾ ಇದ್ದೀವಿ ಒಂದು ಡ್ರೈನೇಜ್ ಸಿಸ್ಟಮ್ ಇಲ್ಲ ಸ್ಟ್ರೀಟ್ ಲೈಟ್ ಇಲ್ಲ ರೋಡ್ ಇಲ್ಲ ಇಲ್ಲಿಂದ ಬೇರೆ ಯಾವುದೋ ಬಿಹಾರ ಅಂತ ಯಾವುದೋ ಒಂದು ಹಳ್ಳಿ ಒಳಗೆ ಹೋಗಿರ್ಬೋದು ಇಲ್ಲಿ ಆಗ್ತಾ ಇಲ್ಲ ಅಷ್ಟು ಪೊಲ್ಯೂಷನ್ ಇನ್ ಅತ್ ಅಂಡ್ ಪೊಲೀಟೆಡ್ ಏರಿಯಾ ಐದನೇ ಸತಿ ನಾವು ಅಪ್ಲಿಕೇಶನ್ ಕೊಡ್ತಾ ಇರೋದು ಇಲ್ಲಿರೋ ಎಂ ಎಲ್ ಎ ಇರ್ಬೋದು ಎಂ ಪಿಗಿರ್ಬೋದು ಯಾವುದು ಇನ್ಫಾರ್ಮೇಶನ್ ತಲುಪಿಸಿಲ್ಲ ಅನ್ನೋದಿಲ್ಲ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ ಆಲ್ಮೋಸ್ಟ್ ಆರರಿಂದ ಏಳು ಕಾರ್ಪೊರೇಟರ್ ಡೈಲಿ ರೋಡ್ ಮೇಲೆ ಓಡಾಡ್ತಾರೆ ಮಾನವೀಯತೆಗೋಸ್ಕರ ಅಟ್ಲೀಸ್ಟ್ ಜನ ಓಡಾಡ್ತಾರೆ ಹೆಂಗಸ್ರು ಓಡಾಡ್ತಾರೆ ಮಕ್ಕಳು ಓಡಾಡ್ತಾರೆ ಸಾಕಷ್ಟು ಸ್ಕೂಲ್ಸ್ ಇದೆ ಕಾಲೇಜಸ್ ಇದೆ ಗರ್ಭಿಣಿಯರು ಹಾಸ್ಪಿಟ್ಲ್ಗೆ ಹೋಗಬೇಕು ಅಪಾರ್ಟ್ಮೆಂಟ್ ಏನಿಲ್ಲ ಅಂದರೆ ಒಂದು ಏಳು ಸಾವಿರ ಫ್ಲ್ಯಾಟ್ಸ್ ಇದೆ ನಮ್ಮ ಕಡೆಯಿಂದ ಏನು ಪ್ರಯತ್ನ ಮಾಡಬೇಕು ಅದನ್ನು ಮಾಡಿದ್ದೀವಿ ಆಮೇಲೆ ಈ ಸತಿ ಗೌರ್ಮೆಂಟು ನಿಮಗೆ ಗೊತ್ತಿದೆ ಆಯ್ತಾ ಎಂ ಪಿ ಹೋದ್ರು ಹೊಸ ಎಂ ಪಿ ಬಂದರು ಈ ರೋಡನು ಒಂದು ಕಾರಣ ಹತ್ತು ವರ್ಷದಿಂದ ಮಾಡಿಲ್ಲ ಅನ್ನೋದಕ್ಕೆ ಇದು ಒಂದು ಕಾರಣ ಇದೆ ಬೇಸಿಕ್ ಕಮ್ಯುನಿಟೀಸ್ ಕೊಡೋಕ್ಕಾಗಲ್ಲ ಜನಕ್ಕೆ ಅಂತಂದರೆ ಇನ್ನೇನಕ್ಕೆ ನಾವು ಸರ್ಕಾರ ನಡೆಸ್ಬೇಕು ರೈಟ್ ಯಾವ ಸರ್ಕಾರ ಅಂತ ನಾವು ಯಾವುದು ಬ್ಲೇಮ್ ಮಾಡ್ತಾ ಇಲ್ಲ ಬಟ್ ಇದು ಬೇಸಿಕ್ ಕಮ್ಯುನಿಟಿ ಇಷ್ಟೆಲ್ಲ ಜನ ಯಾಕೆ ಹೊರಗಡೆ ಬರಬೇಕು ಯಾಕೆ ಹೆಂಗಸ್ರು ಮಕ್ಕಳು ಬರಬೇಕು ಪ್ರತಿ ಪ್ರತಿದಿನದ್ದು ಸಮಸ್ಯೆ ಇದೆ ದಿನ ಒನ್ ಅವರ್ ಟ್ರಾಫಿಕ್ ಜಾಮ್ ಓನ್ಲಿ ಬಿಕಾಸ್ ವಿ ಡೋಂಟ್ ಹ್ಯಾವ್ ಅ ಪ್ರಾಪರ್ ರೋಡ್ ಇಯರ್ ವಿ ಡೋಂಟ್ ಹ್ಯಾವ್ ಡ್ರೈನೇಜ್ ಸಿಸ್ಟಮ್ ಮೂರು ಕೆರೆಗಳಿದೆ ಕೆರೆನೂ ಇಂಪ್ಲಿಮೆಂಟ್ ಮಾಡ್ಬೋದಲ್ಲ ಸೊ ನಾವು ಕೇಳ್ತಾ ಇರೋದು ಏನೂ ತಪ್ಪಿಲ್ಲ ಲಾಜಿಕ್ ಇದೆ ಬೇಕು ಅಂತಂದರೆ ಹೊರಗಡೆಯಿಂದ ಬಂದಿರೋ ಜನದ ಹತ್ರ ನೀವು ಕೇಳಿ ದಿವಸ ಪ್ರತಿಭಟನೆ ಮಾಡಿದ ವಿಷಯ ಎಲ್ರಿಗೂ ಗೊತ್ತಿರೋಂಥ ವಿಚಾರ ಗಟ್ಟಳಿಯಿಂದ ರಾಯಸಂದರ್ಗೆ ಹೋಗುವ ಮುಖ್ಯ ರಸ್ತೆ ಸುಮಾರು ಹತ್ತು ವರ್ಷಗಳಿಂದ ಹದಗೆಟ್ಟಿದೆ ಈ ಒಂದು ವಿಷಯವಾಗಿ ಸುಮಾರು ಸರಿ ಈಗಾಗಲೇ ಒಂದು ನನಗೆ ಗೊತ್ತಿದ್ದಂಗೆ ಒಂದು ಐದಾರು ಸರಿ ಪ್ರತಿಭಟನೆ ಮಾಡಿ ಆ ರಸ್ತೆ ಒಂದು ಕಾಮಗಾರಿ ಮಾಡಬೇಕಂತ ಒತ್ತಾಯನ್ನು ಮಾಡಿದ್ದಾರೆ ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ ಯಾಕೆ ಈ ಥರ ಆಗ್ತದೆ ಅಂತ ಗೊತ್ತಾಗ್ತಲ್ಲ ಯಾಕಂದರೆ ಸಾವಿರಾರು ಜನಗಳು ಓಡಾಡೋಂಥ ರಸ್ತೆ ದಿನನಿತ್ಯ ಅಲ್ಲಿ ನೀವು ಇವತ್ತು ಆ ಕಡೆ ಕಡೆ ಎರಡೂ ಕಡೆ ಅಂಗಡಿಗಳಿದ್ದಾವೆ ಗಾಡಿಗಳು ಹೋಗೋ ಇದಕ್ಕೆ ಧೂಳಿಕೆ ಅಂಗಡಿ ತುಂಬಲ್ಲ ಪಬ್ಬ ಧೂಳು ತುಂಬ್ಕೊಂಡಿದೆ ಅಲ್ಲಿ ಓಡಾಡಂಥ ಮಕ್ಕಳು ಸಾರ್ವಜನಿಕರು ತುಂಬ ರೋಡ್ ಡಸ್ಟಿಂದ ಎಷ್ಟೋ ಕಾಯಿಲೆಗಳು ಬರೋಂಥ ಪರಿಸ್ಥಿತಿ ಇವತ್ತಿನ ದಿವಸ ಅಲ್ಲಿ ಆ ರಸ್ತೆಯಿಂದ ಬಂದಿದೆ ಹಾಗಾಗಿ ನಾನು ಶಾಸಕರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದರೆ ಇದು ಗಟ್ಟಳ್ಳಿ ರಸ್ತೆ ಒಂದು ಗಟ್ಟಹಳ್ಳಿನ ರಾಸೇಂದ್ರಗೆ ಹೋಗುವ ಮುಖ್ಯ ರಸ್ತೆ ಒಂದು ಹಾಗೇ ಗಟ್ಟಳ್ಳಿಯಿಂದ ಕನ್ನಳ್ಳಿ ಕಡೆ ಹೋಗುವ ರಸ್ತೆ ಒಂದು ಹಾಗೆ ಉಸ್ಕೂರಿಂದ ಚಿಂತಲುಮಾಡ ಚಿಂತಲುಮಾಡ ಒಳಗೆ ಹೋಗೋ ಮುಖ್ಯ ರಸ್ತೆ ಈ ಮೂರು ರಸ್ತೆಗಳ ಮೇಲೆ ನಿಮ್ಗೆ ಏನಾದರೂ ಕೋಪ ಇದೆಯಾ ಅನ್ನೋದು ನನಗೆ ಇದು ನಮ್ಗೆ ಏನು ಅನಿಸುತ್ತೆ ಅಂದರೆ ಈ ಒಂದು ಐವತ್ತು ವರ್ಷದ ಹಿಂದ್ಗಡೆ ಹೋಗ್ಬಿಟ್ಟಿದ್ರೆ ನಾವು ಅನಿಸುತ್ತೆ ಈ ಮೂರು ರಸ್ತೆಗಳನ್ನು ನೋಡಿದ್ರೆ ಒಂದು ಐವತ್ತು ವರ್ಷದ ಹಿಂದ್ಗಡೆ ಹೋಗ್ಬಿಟ್ಟಿದ್ರೆ ಅನಿಸುತ್ತೆ ಹಾಗಾಗಿ ಶಾಸಕರನ್ನ ಎಲ್ಲೇ ಹೋದ್ರು ಅಭಿವೃದ್ಧಿ ಅಧಿಕಾರರು ಅಭಿವೃದ್ಧಿ ಅಧಿಕಾರರು ಅಂತಾರೆ ಆ ಹೆಸರಿಗ ತಕ್ಕ ನಿಜವಾಗ್ಲೂ ಏನಾದರೂ ಆ ಅಭಿವೃದ್ಧಿ ಕಾರ್ಯರು ಅನ್ಸ್ಕೊಳ್ಬೇಕಂದ್ರೆ ನಾನು ದಯಮಾಡಿ ಈ ಮೂರೂ ರಸ್ತೆಗಳನ್ನು ಶಾಸಕರು ಆದಷ್ಟು ಶೀಘ್ರದಲ್ಲೇ ಅದನ್ನು ಕಾಮಗಾರಿಗಳನ್ನು ಮಾಡುವ ಮುಖಾಂತರ ಆಮೇಲೆ ಮಾಡೋಕ್ಕೆ ಮುಖ್ಯವಾಗಿ ಶಾಸಕರಿಗೆ ಮುದ್ರಮ್ಮ ಅಂದರೆ ಬಲ ಪ್ರೀತಿ ಹಾಗಾಗಿ ಆ ಮುದ್ರಮ್ಮ ತಯವರು ಶಾಸಕರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ನಾನು ತಾಯಿ ಮುದ್ರಮ್ಮನಲ್ಲಿ ಬೇಡ್ಕೊಳ್ತಾ ಆದಷ್ಟು ಬೇಗ ಶಿವಣ್ಣವರು ಇಲ್ಲ ಈಗ ರಾಯಚಂದ್ರ ಈ ರಾಯಚಂದ್ರ ಭಾಗದಲ್ಲಿ ನಾನು ಹೇಳ್ದಂಗೆ ಮೂರು ಶಿವಣ್ಣವ್ರಿಗೂ ಲೀಡ್ ಹಿಡ್ಕೊಟ್ಟಿದ್ದಾರೆ ಯಾಕೆ ರಸ್ತೆ ಆ ಥರ ಮಾಡ್ತೀರಾ ಯಾರ ಮೇಲೆ ನಿಮ್ಗೆ ಕೋಪ ಅಂತ ಗೊತ್ತಾಗ್ತಲ್ಲ ನಮಗೆ ಹಾಗಾಗಿ ಆದಷ್ಟು ಬೇಗ ಈ ಮೂರು ರಸ್ತೆಗಳು ಎಂ ಪಿ ಚುನಾವಣೆ ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಊರುಗಳಲ್ಲೂ ಕಡಿಮೆ ಬಂದಿದೆ ನಾಟ್ ಓನ್ಲಿ ರಾಯಚಂದ್ರ ಹಾಗಾಗಿ ಎಲ್ಲ ಕಡೆಯೂ ಕಡಿಮೆ ಬಂದಿದೆ ಈಗ ಎಮ್ ಎಲ್ ಎಲೆಕ್ಷನ್ ಕುಡಿದಾರಲ್ಲ ನಿಮಗಾಗಿ ನಿಮ್ಗೆ ಕುಡಿದ್ರಲ್ಲ ಮೂರು ಬಾರಿನೂ ರಾಯಚಂದ್ರ ಜಗತ್ತೇ ಕೊಡಿದ್ದಾರೆ ನಿಮಗೆ ಹಾಗಾಗಿ ದಯಮಾಡಿ ಈ ಮೂರೂ ರಸ್ತೆಗಳನ್ನು ಆದಷ್ಟು ಬೇಗ ನಿಮಗೆ ಆ ರಸ್ತೆಗಳ ಅಭಿವೃದ್ಧಿ ಮಾಡಲಿ ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ